ಕುಣಿಗಲ್ ಪುರಸಭೆಯಲ್ಲಿ ಮಾಜಿ ಹಾಗೂ ಹಾಲಿ ಮುಖ್ಯಾಧಿಕಾರಿಗಳ ನಡುವೆ ಕುರ್ಚಿಗಾಗಿ ಫೈಟ್ ನಡೆದಿದೆ. ಸರ್ಕಾರದ ಆದೇಶವಿಲ್ಲದೆ ಏಕಾಏಕಿಯಾಗಿ ಹಾಲಿ ಪುರಸಭೆ ಮುಖ್ಯಾಧಿಕಾರಿ ಮಂಜುಳಾ ಜಾಗಕ್ಕೆ ಬಂದು ಮಾಜಿ ಮುಖ್ಯಾಧಿಕಾರಿ ಪಿ ಶಿವಪ್ರಸಾದ್ ಕುರ್ಚಿ ಮೇಲೆ ಕುಳಿತಿದ್ದಾರೆ. ಸರ್ಕಾರದ ಅಧಿಕೃತ ಆದೇಶವಿಲ್ಲದೆ ಮಂಜುಳಾ ಜಾಗಕ್ಕೆ ಬಂದು ಶಿವಪ್ರಸಾದ್ ಕುಳಿತುಕೊಂಡಿದ್ದಾರೆ. ಕಚೇರಿಗೆ ಬರುವ ಮೊದಲು ಫ್ಲೆಕ್ಸ್ ಬ್ಯಾನರ್ಗಳನ್ನು ಹಾಕಿಸಿಕೊಂಡು ಪಟಾಕಿ ಸಿಡಿಸಿ ಅದ್ಧೂರಿಯಾಗಿ ಕಚೇರಿಗೆ ಎಂಟ್ರಿ ನೀಡಿದ್ದಾರೆ. ಸರ್ಕಾರದ ಆದೇಶ ಪ್ರತಿ ಇಲ್ಲದೆ ಕಚೇರಿಗೆ ಬಂದಿರುವುದು ತಪ್ಪು ಎಂದು ಶಿವಪ್ರಸಾದ್ ಮೇಲೆ ಪುರಸಭೆ ಸದಸ್ಯರು ತಿರುಗಿಬಿದ್ದಿದ್ದಾರೆ.
ಇವಾಗ ನನ್ನ ಆರ್ಡರ್ ಪ್ರಕಾರ ಅವ್ರು ಅವರ ಆರ್ಡರ್ ಪ್ರಕಾರ ಇದ್ದೀವಿ ಅಂತಿದ್ದಾರೆ.
ಕ್ಯಾಲ್ಕುಲೇಷನ್ ಕೊಡಿ ನಮಗೆ.
ನೋಡೋಣ ಅಂತ ಇವರು ಡಿ ಸಿ ಮೇಡಮ್ ಅವ್ರಿಗೆ ಕೇಳ್ಕೊಂಡು ಪಿ ಡಿ ಆಫೀಸ್ ಫೋನ್ ಮಾಡಿ ಅವ್ರಿಗೆ ಹೇಳಿದ್ದಾರೆ. ಹೇಳಿದ್ದೀರಾ ಸರ್ ಡಿ ಸಿ ಅವ್ರಿಗೆ? ಅದು ಬರಲಿ ಸರ್, ಅದು ಬಂದಮೇಲೆ ಏನು ಅಂತ ಡಿಸೈಡ್ ಆಗುತ್ತೆ.
ಇಲ್ಲ, ಕರೆದವ್ರೆ.
ಕರೆದವ್ರಾ? ನಿಮ್ಮನ್ನೇ ಕರೆದವ್ರಾ? ಡಿ ಸಿ ಕರೆದ್ರ? ಇವರು ಮುನಿಯಪ್ಪ ಇದ್ರಾ?
ಸಿಂಗಲ್ ಆರ್ಡರ್ ಮೇಡಮ್, you I.
ಇವರು ಮಾಡ್ತಾರೆ, ಅಧಿಕಾರಿಗಳು ಅವರು ಮಾಡ್ತಾರೆ ಅವರು.
ಅವರೆಲ್ಲ ಆಚೆ ಹೋಗಿರು, ಬರ್ತಾರೆ, ಇಲ್ಲೇ ಇದ್ದಾರೆ ಆಫೀಸಲ್ಲಿ. ಹಾಂ, ಬಂದು ಒಂದು ನೀರು ತಗೋಬಪ್ಪ. ಬಿಂದು ಕರೀರಿ, ಚೇರ್ಗಳೆಲ್ಲ ಎತ್ತಾಕಿ ಒಂದು ನಾಲ್ಕು ಸಾಕು, ಲಾಕ್ ಮಾಡಿ ವಾಶ್ರೂಮ್.
ಹಾಕ್ಬಾರ್ದು. ಇವರು ಶಿವಪ್ರಸಾದ್ ಕುಣೂರಿನಲ್ಲಿ ಟೌನಲ್ಲಿ ಕಂಟಿನ್ಯೂಟಿ ಆಗ್ಬಾರ್ದು. ನಾವು ನಿಮ್ಮ ಪರ ನಾವೇ ಬರ್ತಾ ಇಲ್ಲ, ಬರೋದು ಇಲ್ಲ ಮೇಡಮ್. ನಾವು ನಮ್ಗೆ ಯಾರ ಪರ ಏನು ಬೇಕಿಲ್ಲ. ಆದೇಶ ಇದ್ರೂ ಕೂಡ ನಾವು ಹೋರಾಟ ಮಾಡ್ತೀವಿ ಸರ್. ನಾವು ಆದೇಶ ಇದ್ರೂ ಕೂಡ ಶಿವಪ್ರಸಾದ್ ಮೂರನೇ ಬಾರಿಗೆ ಕುಣೂರಿಗೆ ಇರೋದು ಬೇಡ. ಇಲ್ಲಿ ಏನೋ ಒಂದು ಅವ್ಯವಹಾರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದವ್ರೆ, ಇವ್ರಿಗೆ ದಯಮಾಡಿ ಇವ್ರನ್ನ ಇಲ್ಲಿ ಮಾಡ್ಕೊಡ್ಬಾರ್ದು ಅಂತ ಡಿ ಸಿ ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀವಿ, ಪಿ ಡಿ ಅವ್ರಿಗೆ ಮನವಿ ಮಾಡ್ಕೊತೀವಿ, I R ಆಫೀಸರ್ಗೆ ಮನವಿ ಮಾಡ್ಕೊಳ್ಳೋದು ಒಂದೇ. ಕುಣೂರಿಗೆ ಮತ್ತೆ ಇವ್ರನ್ನ ಶಿವಪ್ರಸಾದ್ ಅವರು ದಯಮಾಡಿ ಬೇಡ, ಇನ್ನೇನು ಬೇಕಿಲ್ಲ ಸರ್.
ಯಾಕೆ ಅಂತದೇನು?
ಬೆಳಗ್ಗೆ ಸರ್ ಅದನ್ನೆಲ್ಲ ತೆಗೀರಿ, ನಾವು ಕೊಡ್ತೀವಿ, ಡಾಕ್ಯುಮೆಂಟ್ಸ್ ಕೊಡ್ತೀವಿ.
ಯಾಕಂತದೇನು? ಅಡ್ಮಿನಿಸ್ಟ್ರೇಟಿವ್ ನೀವೇ ಈ ರೀತಿ ಬರೀ ಈ ರೀತಿ ಸ್ಟ್ರೈಕ್ ಮಾಡ್ತೀವಿ ಅಂತೀರಲ್ಲ,
ನಾವು ಸರ್, ನಾವು ಹಲವು ಬಾರಿ ನಾವು ಎಲ್ಲ ಪಿ ಡಿಗೆ ಡಿ ಸಿಗೆ ಲೆಟರ್ ಬರ್ದಿದ್ದೀವಿ. ಯಾವುದೂ ಕಾನೂನಾತ್ಮಕ ಕ್ರಮಗಳು ತಗೊಳ್ಳಿಲ್ಲ ಇವ್ರ ಬಗ್ಗೆ. ಆದರೂ ಕೂಡ ನಾವು ಸುಮ್ಮನಾದ ಹೋಲಿ ಬಿಡಿ ತೆಗಿ ಅಂತ ತಿರ್ಗಿ ಅವ್ರು ಇಲ್ಲಿ ಬಂದವರು ಅದು ಏನೋ ಒಂದು ಉದ್ದೇಶ ಇಟ್ಟು ಬಂದಿರ್ತಾರೆ ಹೊರತು ಅದು ಬಿಟ್ಟು ಬೇರೆ ಏನೂ ಇಲ್ಲ ಅವ್ರದ್ದು.
ಉದ್ದೇಶ ಏನಿರ್ಬೋದು ಅವರು?
ಉದ್ದೇಶ ನಮ್ಗೆ ಗೊತ್ತಿಲ್ಲ, ನಮ್ಗೆ ಉದ್ದೇಶ ಏನು. ಮಾಮೂಲಿ ಇಲ್ಲಿಗಲ್ಲು, ಇನ್ನೇನದು ಉದ್ದೇಶ? ಇಲ್ಲಿಗಲ್ಲೇ ಅವ್ರ ಉದ್ದೇಶ.
ಇಲ್ಲಿಗಲ್ ಹಿಂದೆಲ್ಲ ನಡೆದಿದ್ದಾವೆ ಇಲ್ಲಿಗಲ್ಸ್.
ಈಗ ಅಲ್ಲ ಅಲ್ಲ ಕಣ್ರಿ, ಇಷ್ಟೆಲ್ಲ ಆಯ್ತದೆ ಅಂತ ಅಂದ್ಮೇಲೆ ಜಿಲ್ಲಾಧಿಕಾರಿಗಳೇ ಇವ್ರಿಗೆ ಸಪೋರ್ಟ್ ಆದಂಗೆ ಆಯ್ತು ಇವಾಗ ನಮ್ಗೆ.
ಇದೆ, ಖಂಡಿತ ಅವೇ ಸರ್. ಹಾಂ ಹಾಂ ಹಾಂ, ಹಂಗೆ ಆಯ್ತದೆ ಇವಾಗ.
ಜಿಲ್ಲಾಧಿಕಾರಿಗಳೇ ಇವ್ರಿಗೆ ಇವ್ರನ್ನ ಇದು ಮಾಡ್ಕೊಂಡಿದ್ದಲೇ ಇಲ್ಲಿ ಕೆಲಸ ಮಾಡಿ ಅಂತ ಕಳ್ಸೋದಂಗ ಆಯ್ತು ಇವಾಗ.
ಅವರು ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿದ್ದಾರೆ.
ಈಗ ಹಂಗೆ ಹೇಳ್ಬೇಕಾಗುತ್ತೆ ನಾವು. ಮೂರ್ ಸರಿ ಇವರು ಪದೇ ಪದೇ ಬರ್ತಾರೆ ಇಲ್ಲಿಗೆ ಅಂತ ಅಂದಾಗ ಅವ್ರ ಮೇಲೆ ಅಷ್ಟೆಲ್ಲ ಕಂಪ್ಲೇಂಟ್ ಕೊಟ್ರು ಸಹ, ಅಷ್ಟೆಲ್ಲ ಇದು ಮಾಡಿದ್ರು ಸಹ
ಎಷ್ಟು ಅಂತ ಪ್ರಾಪರ್ಟಿ ಕೆಲಸ ಏನ್ ಮಾಡಿದ್ರಿ ಶಿವಪ್ರಸಾದ್ ಇಲ್ಲಿ? ಇಲ್ಲಿ ಮೂರನೇ ಬಾರಿ ಬರುವಂತ ಕೆಲಸ ಏನ್ ಅಷ್ಟು ಒಳ್ಳೆ ಕೆಲಸ ಮಾಡಿದ್ರು?
ಈಗ ನಿಮ್ಮ ಇದು ನಿಮ್ಮ ಇದು ನೀವು ಹೇಳ್ತಿಲ್ಲ, ಸರ್ಕಾರ ಆದೇಶ ಮಾಡಿ.
ಹಾ ಹಾ, ಸರ್ಕಾರ ಆದೇಶ ನಿಮ್ಗೆ ಇನ್ನೂ ಮಾಡಿಲ್ಲ ಸ್ವಾಮಿ.
ಸರ್ಕಾರ ಆದೇಶ ಆಗಿಲ್ವಲ್ಲ.
ಆದ್ರೆ ಸರ್ಕಾರ ನಾವು ಮಾತಾಡಕ್ಕೆ ಆಯ್ತಿರಲ್ಲ.
ಸರ್, ನಾನು ಅದೇ ಹೇಳ್ತಾ ಇರೋದು, ನಾನೇ ಇಲ್ಲಿ ಇರ್ಬೇಕು.
ಚೀಫ್ ಆಫೀಸರ್ ಎಲ್ಲ ಅವರು.
ಹಾಗಾದ್ರೆ ಸರ್ಕಾರನೂ ಕೂಡ ಇದ್ರೊಳಗಡೆ ಭ್ರಷ್ಟಾಚಾರದ ಶಾಮೀಲು.
ಹಾ, ಹಂಗೆ ಅನಿಸ್ತದೆ ನೋಡಿದ್ರೆ.
ದುಡ್ಡಿಸ್ಕೊಂಡು ದುಡ್ಡಿಸ್ಕೊಂಡು ಈ ತರ ಆಗ್ತಾರೆ ಮೇಡಮ್.
ಇವರು ಮೂಲತಃ ಇವರು ಚೀಫ್ ಆಫೀಸರ್ ಅಲ್ಲ ಅಂತ ಅನಿಸ್ತದೆ ನನ್ಗೆ ಅನಿಸ್ತಂಗೆ.
ಒಬ್ಬ ಸಂಘಟನಾ ಅಧಿಕಾರಿ ಇವರು.
ಹಾ, ಸಂಘಟನಾ ಅಧಿಕಾರಿ ಇವರು. ಲೆಕ್ಕಾಚಾರ ಇವ್ರು ಕೂತ್ಕೋಬೇಕಲ್ಲ ಚೀಫ್ ಆಫೀಸರ್ ಚೇಂಬರ್ ಅಲ್ಲಿ. ಇವ್ರು ಕೂತವ್ರು ಅವ್ರ ಮುಂದೆ ಕೂರ್ಸವ್ರೆ ಅಂತಂದ್ರೆ ಇವರು ಇವ್ರು ದೂರ ಇವರು ಇವ್ರು ಸ್ಟ್ರೆಂತ್ ನನಗೆ ಮೆಚ್ಚಬೇಕಾಗ್ತದೆ ಸರ್.
ಏನ್ ಮಾಡ್ತಾ ಇದ್ದೀರಿ? ನೀವೆಲ್ಲ ಬರಬೇಡಿ ಬಿಡಿ, ನೀವೆಲ್ಲ ಬರಬೇಡಿ
ಹಾ, ಹೌದಾ ಅಲ್ವಾ?
ಬಿಡ್ರಿ.
ನೋಡಿ, ಅದನ್ನು ಅವ್ರು ಅಲ್ಲಿ ಮುಂದಾಟ ಕೂರಿಸ್ಬಿಟ್ಟು ನೀವು ಇಲ್ಲಿ ಕೂತಿದ್ದೀರಲ್ಲ, ನೀವು ಮನಸ್ಸು ಹೋಗ್ತದೇನ್ರಿ ನಿಮ್ಗೆ?
ನೀವೆಲ್ಲ ನೀವೆಲ್ಲ
ಆಯ್ತು, ತಡ್ರಿ ತಡ್ರಿ.
ಮನಸ್ಸಾಕ್ಷಿ ಹೋಗ್ತದೇನ್ರಿ ನಿಮ್ಗೆ?
ನೀವು ಅದೇ ಅವತ್ತು ಈ ಜಾಗದಲ್ಲೇ ನೀವು ಕೂತಿದಾಗ ಅವ್ರು ಅಲ್ಲಿ ಕೂತಿದ್ರು.
ಹಾ, ಅಡಿಷನಲ್
ಏ ತಡಿ, ಇದೇ ಜಾಗದಲ್ಲಿ ಕೂತಿದ್ದಾಗ ಕೂತ್ಕೊಂಡಿದ್ರು ಅವರು, ನಾವು ಇಲ್ಲೇ ಕೂತಿದ್ರು, ಕೌನ್ಸಿಲರ್ಗಳೆಲ್ಲ
ಡಿ ಸಿ ಲಿಮಿಟ್
ಖಂಡಿತ ಕೂತಿದ್ದು ನಾವೆಲ್ಲ.
ಕೂತಿದ್ರು. ನೀವೇನಂದ್ರೆ ಆರ್ಡರ್ ಬರ್ಲಿ ತಡೀರಿ, ಇನ್ನೂ ಬಂದಿಲ್ಲ
ಇನ್ನೂ ಬರ್ಲಿಲ್ಲ.
ಹಾ,
ತಡೀರಿ, ನಮ್ ಪಿ ಡಿ ಫೋನ್ ಮಾಡಿಲ್ಲ ಬಂದ್ರಿ.
ಏಳುವರೆ ಎಂಟು ಗಂಟೆ ಆಯ್ತು ರಿಪೋರ್ಟ್ ಬರ್ಸ್ಕೊಂಡು.
ತಡ್ರಿ. ಹಾ, ಏಳುವರೆ ಮೇಲೆ ಚಾರ್ಜ್ ಕೊಡಲಿಲ್ಲ ನೀನು.
ಏಳುವರೆಗೆ ಏಳುವರೆಗೆ ಅವ್ರನ್ನ ಕಾಯಿಸಿದ್ದು. ಇವ್ರು ಬಂದಿದ್ದು ಹನ್ನೆರಡು ಗಂಟೆಗೆ ಬಂದಿದ್ದಕ್ಕೆ ಏಳುವರೆವರೆಗೂ ಕಾಯಿಸಿದ್ದಲ್ಲ, ಅವ್ರಿಗೆ ಚೇರಲ್ಲಿ ಕೂರಿಸಿದ್ರೆ ನೀವು ಅವತ್ತು.
ಈಗ ಮೇಡಮ್ ನೀವು ಕೂತ್ಕೊತೀರ.